ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದು, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವನ್ನ ತಾನೇ ನಿಲ್ಲಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಈಜಿಪ್ಟ್ನಲ್ಲಿ ನಡೆಯಲಿರುವ ಶಾಂತಿ ಶೃಂಗಸಭೆಗೆ ತೆರಳುವ ಮೊದಲು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಭಾರತ ಪಾಕಿಸ್ತಾನ ಪರಮಾಣು ಶಸ್ತ್ರಾಸ್ತ್ರ ಹೊಂದಿದ ರಾಷ್ಟ್ರಗಳು, ನಾನು ಅವರಿಬ್ಬರ ಮೇಲೂ ಶೇಕಡ ನೂರರಿಂದ ಶೇಕಡ ಇನ್ನೂರರವರೆಗೆ ಸುಂಕ ವಿಧಿಸುತ್ತೇನೆ ಎಂದು ಬೆದರಿಕೆ ಹಾಕಿ ಯುದ್ಧವನ್ನ ತಡೆಹಿಡಿದಿದ್ದೇನೆ ಎಂದು ಹೇಳಿದ್ದಾರೆ. ಈ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಈ ಹೇಳಿಕೆಯನ್ನ ತಳ್ಳಿ ಹಾಕಿದ್ರು. ಟ್ರಂಪ್ ತಮ್ಮ ನಿಲುವನ್ನ ಬದಲಾಯಿಸಿಲ್ಲ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಒತ್ತೆಯಾಳು ಕೈದಿ ವಿನಿಮಯ ವಿಚಾರವಾಗಿ ಇಸ್ರೇಲ್ಗೆ ಹೊರಟಾಗ ಮತ್ತೆ ಮಾತನಾಡಿದ ಟ್ರಂಪ್, ನಾನು ಜಾಗತಿಕವಾಗಿ ಎಂಟು ಸಂಘರ್ಷಗಳನ್ನ ಕೊನೆಗೊಳಿಸಿದ್ದೇನೆ. ಈ ವರ್ಷ ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷವು ಅದರಲ್ಲಿ ಒಂದಾಗಿದೆ ಎಂದು ಪುನರಾವರ್ತಿಸಿದ್ರು. ಆದರೆ ಭಾರತ ತನ್ನ ಸ್ಪಷ್ಟ ನಿಲುವಿನಲ್ಲಿ ಮೇ ಇಪ್ಪತ್ತೈದರ ಆಪರೇಷನ್ ಸಿಂಧೂರ್ ನಂತರ ಘೋಷಿಸಲಾದ ಕದನ ವಿರಾಮಕ್ಕೆ ಯಾವುದೇ ಹೊರಗಿನ ಮಧ್ಯಸ್ಥಿಕೆ ಕಾರಣವಾಗಿಲ್ಲ, ಇದು ನೇರ ಮಿಲಿಟರಿ ಮಾತುಕತೆಗಳಿಂದ ಸಂಭವಿಸಿದೆ ಎಂದು ತಿಳಿಸಿದೆ. ಟ್ರಂಪ್ ಇತ್ತೀಚೆಗಷ್ಟೇ ಗಾಜಾ ಕದನದ ಅಂತ್ಯಕ್ಕೂ ತಾನೇ ಕಾರಣ ಅಂತ ಹೇಳಿದ್ದು, ಮುಂದೆ ಕಾಬೂಲ್ ಮತ್ತು ಇಸ್ಲಾಮಾಬಾದ್ ನಡುವೆ ಉಂಟಾಗಬಹುದಾದ ಉದ್ವಿಗ್ನತೆಯ ಬಗ್ಗೆ ಚಿಂತನೆಯಲ್ಲಿ ತೊಡಗಿದ್ದೇನೆ ಎಂದಿದ್ದಾರೆ. ಇನ್ನು ತಮ್ಮ ಕಾಲಾವಧಿಯಲ್ಲಿ ಯುದ್ಧಗಳು ಸ್ಥಗಿತಗೊಂಡಿದ್ದು ಕೋಟಿ ಜನರ ಪ್ರಾಣ ಉಳಿದಿವೆ ಎಂಬ ಭರವಸೆಗೂ ಅವರು ಬದ್ಧರಾಗಿದ್ದಾರೆ. ನಾನು ಶಾಂತಿಯ ಗತಿಯನ್ನ ತ್ವರಿತಗೊಳಿಸಿದ್ದೇನೆ ಎಂದು ಟ್ರಂಪ್ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನಕ್ಕಾಗಿ ಪ್ರಚಾರ ನಡೆಸುತ್ತಿರುವ ಟ್ರಂಪ್, ನಾನು ಎಲ್ಲವನ್ನೂ ನೊಬೆಲ್ಗಾಗಿ ಮಾಡ್ತಾ ಇಲ್ಲ, ಜನರ ಜೀವ ಉಳಿಸೋದೇ ನನ್ನ ಉದ್ದೇಶ. ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಪರಿಗಣಿಸಲಾಗಿದೆ, ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿಯೂ ಶಾಂತಿಗಾಗಿ ನಾನು ಮಾಡಿದ ಕೆಲಸಗಳು ಪ್ರಮುಖವಾಗಿವೆ ಎಂದು ಅವರು ವಾದಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.